ನಮ್ಮ ಭಾಗದಲ್ಲಿ ವಿಧಾನಸಭೆಯಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿತ್ತು. ನಾವು ಈ ಬಾರಿ ಎಲ್ಲರೂ ಒಂದಾಗಿ ಒಕ್ಕಟ್ಟು ಒಂದೇ ಮನಸ್ಸಿಂದ ಯಾವುದೇ ಗೊಂದಲದ ನಾವು ಗ್ರಾಮೀಣದಲ್ಲಿ ಈ ಬಾರಿ 25,000 ಹೆಚ್ಚು ಲೀಡ್ ಆಗ್ತೀವಿ. ನಾವು ಗ್ರಾಮೀಣ ಭಾಗ ಒಂದೇ 25,000 ಲೀಡ್ ಆಗ್ತಂತ ಈ ಸಂದರ್ಭ ಹೆಚ್ಚು ಹೇಳಕ್ಕೆ ಇಷ್ಟಪಡ್ತೇನೆ. ನಾವು ಬೆಳಗಾವಿ ಮೂರು ಕ್ಷೇತ್ರದಲ್ಲಿ ಲಕ್ಷಕ್ಕಿಂತ ಹೆಚ್ಚು ಜಾಸ್ತಿ ಲೀಡ್ ಆಗ್ತೀವಿ. ನಾವು ಬೆಳಗಾವಿ ಮೂರು ಕ್ಷೇತ್ರದಲ್ಲಿ 1 ಲಕ್ಷಕ್ಕಿಂತ ಜಾಸ್ತಿ ಲೀಡ್ ಆಗ್ತೇವೆ. ಸಾಧಾರಣ 2-2.5 ಲಕ್ಷದಿಂದ ನಮ್ಮ ಜಗದೀಶ್ ಶೆಟ್ಟರ್ ಆರಿಸಿ ಬಂದು ಕೇಂದ್ರದಲ್ಲಿ ಮಂತ್ರಿ ಆದ ನಂತರ ಈ ಭಾಗದ ಎಲ್ಲ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ನಾವು ಪ್ರಯತ್ನ ಮಾಡ್ತಾನೆ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇವೆ. ನಮ್ಮ ಭಾರತೀಯ ಜನತಾ ಪಕ್ಷ ಕೆಲಸ ಮಾಡಬೇಕು. ಇಲ್ಲಿ ಸಿಂಗಲ್ ಇಂಜಿನ್ ಆಗೋದ್ರಿಂದ ಆದಷ್ಟು ಬೇಗ ಡಬಲ್ ಇಂಜಿನ್ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ ನಾವು. ಆದಷ್ಟು ಡಬಲ್ ಡಬಲ್ ಇಂಜಿನ್ ಆಕೈತೆ, ನಮ್ಮ ಸರ್ಕಾರ ಆಕೈತೆ. ಆದಷ್ಟು ಶೀಘ್ರದಲ್ಲಿ ಡಬಲ್ ಇಂಜಿನ್ ಮಾಡಿ ಉಳಿದಂತ ನಮ್ಮ ಕೊಟ್ಟಂತ ಮಾತನ್ನು ಈ ಭಾಗದ ಜನರಿಗಿರ್ಬೋದು, ನಮ್ಮ ಬೆಳಗಾವಿ ಜಿಲ್ಲೆ 18 ಕ್ಷೇತ್ರದಲ್ಲಿ ಹೇಳಿದಂತ ನಾವು ಇಟ್ಟಂತ ಯೋಜನೆ ಆದಷ್ಟು ಶೀಘ್ರ ಡಬಲ್ ಇಂಜಿನ್ ಮಾಡಿ ನಮ್ಮ ಈ ಭಾಗದಲ್ಲಿ ಅಭಿವೃದ್ಧಿ ಕಾರ್ಯ ಎಲ್ಲ ಇರ್ಬೋದು, ನೀರಾವರಿ ಇರ್ಬೋದು, ಇಂಡಸ್ಟ್ರಿ ಇರ್ಬೋದು, ಎಲ್ಲ ತರ ಯೋಜನೆಯನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಮತ್ತು ಕಾಂಗ್ರೆಸ್ ಪಕ್ಷದ ಸುಳ್ಳು ಪ್ರಚಾರಕ್ಕೆ ನೀವು ದಯವಿಟ್ಟು ಬಲಿ ಆಗಬೇಡ್ರಿ. ಬರೇ ಯೋಜನೆ, ಬರೇ ಸಬ್ಸಿಡಿ ಕೊಟ್ಕೋತ ಇವತ್ತೆಲ್ಲ ಈಗ ಲೋಕಸಭೆ ಚುನಾವಣೆ ಅಂತ ಸ್ವಲ್ಪ ಲೈಟ್ ಇದಾವ, ಅದು ಹೋಗ್ಬಿಡ್ತದೆ ಲೈಟ್. ಲೋಕಸಭೆ ಚುನಾವಣೆ ಮುಗಿದ ನಂತರ ನಿಮ್ ಗ್ಯಾರಂಟಿನೂ ಬಂದ್ ಆಕತಿ, ಕರೆಂಟು ಹೋಗ್ತದೆ. ಬರೀ ಚುನಾವಣೆ ಅದು 7 ತಾರೀಕು ಒಂದು ರಿಸಲ್ಟ್ ಅಲ್ಲ, 7 ತಾರೀಕು ಮುಗಿದ ನಂತರ ನಿಮ್ಮ ಎಲ್ಲ ಇವು ಬಸ್ ಪಾಸು ಬಂದಾಕವು, 2000 ಬಂದಾಕವು, ಎಲ್ಲ ಗೊತ್ತೈತೆ ಅವ್ರಿಗೆ. ಅದೆಲ್ಲ ಟೆಂಪರರಿ ನಿಮ್ಮ ತಮ್ಮ ಜನರು ಮೋಸ ಮಾಡಕ್ಕೆ ಕಾಂಗ್ರೆಸ್ ಪಕ್ಷ ಸರ್ಕಾರ ಮಾಡೈತಿ. ಭಾರತೀಯ ಜನತಾ ಪಕ್ಷದ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ಬರುವಂತಹ ದಿನದಲ್ಲಿ ಡಬಲ್ ಇಂಜಿನ್ ಮಾಡಿ ಅಭಿವೃದ್ಧಿ ಮಾಡ್ತಾ ನಿಮ್ಗೆ ಮಾತು ಕೊಡ್ತೀನಿ. ಜಗದೀಶ್ ಶೆಟ್ಟರ್ 2.5 ಲಕ್ಷ ಹೆಚ್ಚು ಹಾಕ್ತಾರೆ ಹೇಳಿ ನಾನು ಮುಗಿಸ್ತೀನಿ. ಜೈ ಹಿಂದ್.